ಹಲೋ ಗೆಳೆಯರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಕೆಲವು ದಿನಗಳ ಹಿಂದೆ redmi ಕಡೆಯಿಂದ redmi go ಅನ್ನೋ ಫೋನ್ನ ಲಾಂಚ್ ಮಾಡಿದ್ದಾರೆ. ಇದು redmi ಕಡೆಯಿಂದ ಮೊದಲ ಕಡಿಮೆ ಬೆಲೆಯ ಫೋನ್. ಅದಕ್ಕೆ ಇದನ್ನು ಆಂಡ್ರಾಯ್ಡ್ ಗೋ ಎಂಬ ಎಡಿಷನ್ನಲ್ಲಿ redmi go ಅಂತ ಒಂದು ಫೋನ್ನ ಲಾಂಚ್ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರಬಹುದು ಇದರಲ್ಲಿ ಏನೇನೆಲ್ಲ ಫೀಚರ್ಸ್ ಇದೆ ಅಂತ. ಒಂದು ವೇಳೆ ಗೊತ್ತಿಲ್ಲಪ್ಪ ಅಂತಂದ್ರೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಇದರಲ್ಲಿ ಏನೇನು ಫೀಚರ್ಸ್ ಇದೆ, ಏನೇನು ಸಿಗುತ್ತೆ, ಏನೇನಿಲ್ಲ ಅಂತ. ಮತ್ತು ಕೊನೆಯಲ್ಲಿ ಈ ಒಂದು ಫೋನ್ನ ನೀವು ಬರೀ ಎರಡೇ ಸಾವಿರ ರೂಪಾಯಿಗೆ ಪಡೆದುಕೊಳ್ಳಬಹುದು. ಎರಡೇ ಸಾವಿರ ರೂಪಾಯಿಗೆ ನೀವು ಫೋರ್ ಜಿ ಫೋನ್ನ ಅದು redmi ಕಡೆಯಿಂದ ಈ ಒಂದು ಫೋನ್ನ ಪಡೆದುಕೊಳ್ಳಬಹುದು. ಅದು ಹೇಗೆ ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನೀವು ಈ ವಿಡಿಯೋನ ಮುಗಿಯೋ ತನಕ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೆ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇರೋ technical geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ಗೆಳೆಯರೆ, ಮೊದಲನೇದಾಗಿ ಈ ಫೋನ್ನ ಫೀಚರ್ಸ್ಗಳ ಬಗ್ಗೆ ಮಾತಾಡೋಣ. ಇದರಲ್ಲಿ ಏನೇನು ಸಿಗುತ್ತೆ ಏನೇನಿಲ್ಲ ಅಂತ. ಇದರ ಒಂದು ಡಿಸ್ಪ್ಲೇ ಫೈವ್ ಇಂಚಿನ ಒಂದು ಎಚ್ ಡಿ ಡಿಸ್ಪ್ಲೇ ಸಿಗುತ್ತೆ ಮತ್ತು ಇದರ ಕ್ಯಾಮ್ರಾ ರಿಯರ್ ಕ್ಯಾಮ್ರಾ ಎಂಟು ಮೆಗಾ ಪಿಕ್ಸೆಲ್ ಕೆ ಸಿಗುತ್ತೆ ಮತ್ತು ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸೆಲ್ ಸಿಗುತ್ತೆ. ಮತ್ತು ಇದರ ಅಂದ್ರೆ ಬ್ಯಾಟ್ರಿ ಕೆಪಾಸಿಟಿ ಮೂರು ಸಾವಿರದ ಒಂದು ಬ್ಯಾಟ್ರಿ ಕೆಪಾಸಿಟಿ ಸಿಗುತ್ತೆ. ಮತ್ತು ಇದರಲ್ಲಿ ನಿಮಗೆ dual four G VoLTE connection ಕೂಡ ಸಿಗುತ್ತೆ. ಅಂದ್ರೆ ನೀವು ಎರಡು ಫೋರ್ ಜಿ ಸಿಮ್ನ ಹಾಕ್ಬೋದು, ಇಲ್ಲಪ್ಪ ಅಂತಂದ್ರೆ ಒಂದು ಫೋರ್ ಜಿ ಸಿಮ್ನ ಒಂದು ಮೆಮೊರಿ ಕಾರ್ಡ್ನ ಹಾಕ್ಬೋದು. ಇದರಲ್ಲಿ ನಿಮಗೆ ಎರಡೇ ಸ್ಲಾಟ್ ಸಿಗುತ್ತವೆ, ಎರಡು ಸಿಮ್ ಹಾಕ್ಬೋದು ಅಥವಾ ಒಂದು ಸಿಮ್ ಅಥವಾ ಒಂದು ಮೆಮೊರಿ ಕಾರ್ಡ್ನ ಹಾಕ್ಬೋದು. ಈ ರೀತಿಯ ಒಂದು ಎರಡು ಸ್ಲಾಟ್ ಕೂಡ ಕೊಟ್ಟಿದ್ದಾನೆ ಇದರಲ್ಲಿ. ಮತ್ತು ಇದರ ಒಂದು ಪ್ರೊಸೆಸರ್ ಬಗ್ಗೆ ಮಾತಾಡೋದಾದ್ರೆ ಇದರ ಒಂದು processor Qualcomm Snapdragon four twenty five processor ಅನ್ನ ಕೊಟ್ಟಿದ್ದಾನೆ. ಇದು ಆಂಡ್ರಾಯ್ಡ್ ಗೋಗೆ ಅತ್ಯಂತ ಆಪ್ಟಿಮೈಸೇಷನ್ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಯಾವುದೇ ಒಂದು ಲ್ಯಾಗ್ ಅಥವಾ ಫೋನ್ ಹ್ಯಾಂಗ್ ಆಗೋದೇ ಇಲ್ಲ. ಮತ್ತು ಇದರಲ್ಲಿ ಒನ್ ಜಿ ಬಿ ರ್ಯಾಮ್ ಮತ್ತು ಏಟ್ ಜಿ ಬಿ ಒಂದು ವೇರಿಯಂಟ್ ಕೂಡ ಸಿಗುತ್ತೆ. ಒನ್ ಜಿ ಬಿ ರ್ಯಾಮ್ ಹದಿನಾರು ಜಿ ಬಿ ಒಂದು ವೇರಿಯಂಟ್ ಕೂಡ ಸಿಗುತ್ತೆ. ಈ ತರ ಇದರಲ್ಲಿ ಎರಡು ವೇರಿಯಂಟ್ಗಳು ಸಿಗ್ತವೆ. ಮತ್ತು ಇದರಲ್ಲಿ ನೀವು one twenty eight G B ತನಕ ನಿಮಗೆ ಎಕ್ಸ್ಪ್ಯಾಂಡ್ ಮಾಡಬಹುದು. ಮತ್ತು ಇದರಲ್ಲಿ ನಿಮಗೆ ಆಂಡ್ರಾಯ್ಡ್ ಏಟ್ ಪಾಯಿಂಟ್ ಒನ್ ಓರಿಯೋನ ಒಂದು ಗೋ ಎಡಿಷನ್ ಸಿಗುತ್ತೆ. ಮತ್ತು ಇದರಲ್ಲಿ ನಿಮಗೆ three point five M M audio jack ಕೂಡ ಸಿಗುತ್ತೆ. ಇಷ್ಟೆಲ್ಲ ಈ ಒಂದು ಮೊಬೈಲ್ನ ಫೀಚರ್ ಆಗಿದೆ. ಮತ್ತು ಇದರ ಒಂದು ಒರಿಜಿನಲ್ ಬೆಲೆ ಏನಪ್ಪಾ ಅಂತಂದ್ರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ. ಆದರೆ ನಿಮಗೆ ಈ ಒಂದು ಮೊಬೈಲ್ ಎರಡು ಸಾವಿರ ರೂಪಾಯಿಗೆ ಹೇಗೆ ಸಿಗುತ್ತೆ ಅಂತ ನಾನೀಗ ತಿಳಿಸ್ಕೊಳ್ತಾ ಇದ್ದೀನಿ. ನೀವು ಈ ಎಲ್ಲ ಫೀಚರ್ಸ್ಗಳನ್ನು ನೋಡಿ ಈ ಒಂದು ಮೊಬೈಲ್ನ ಪರ್ಚೇಸ್ ಮಾಡಿ ಯಾರಿಗಾದ್ರೂ ಗಿಫ್ಟ್ ಮಾಡುವಾಗಿದ್ರೆ ಅಥವಾ ನೀವೇ ಪರ್ಚೇಸ್ ಮಾಡುವಾಗಿದ್ರೆ ನೀವು ನಿಮ್ಮ ಹತ್ತಿರವಿರುವ jio ಸ್ಟೋರ್ಗೆ ಹೋಗಿ jio ಸ್ಟೋರ್ನಲ್ಲಿ ನೀವು ಈ ಒಂದು ಫೋನ್ನ ಪರ್ಚೇಸ್ ಮಾಡಿ. ಮತ್ತು ಇದರ ಕೂಡ ನೀವು ಒಂದು jio sim ಕೂಡ ಪರ್ಚೇಸ್ ಮಾಡಬೇಕು. jio sim ಪರ್ಚೇಸ್ ಮಾಡಿದ ಮೇಲೆ jio sim ನೀವು ಈ ಒಂದು ಫೋನ್ನಲ್ಲಿ ಹಾಕಿ ಆಕ್ಟಿವೇಟ್ ಮಾಡಬೇಕು. ಆಕ್ಟಿವ್ ಮಾಡಿದ ಕೆಲವೇ ಕ್ಷಣಗಳಲ್ಲಿ ನಿಮಗೆ ಎರಡು ಸಾವಿರದ ಎರಡು ನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಅಂದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಒಂದು ಮೊಬೈಲ್ನಲ್ಲಿ ನಿಮಗೆ ಎರಡು ಸಾವಿರದ ಎರಡು ನೂರು ರೂಪಾಯಿ ನಿಮಗೆ ಕ್ಯಾಶ್ ಬ್ಯಾಕ್ ಇಮಿಡಿಯೇಟ್ಲಿ ಸಿಗುತ್ತೆ. ಮೊದಲು ನೀವು ನಾಲ್ಕು ಸಾವಿರದ ಐದುನೂರು ರೂಪಾಯಿ ಕೊಟ್ಟು ಈ ಒಂದು ಮೊಬೈಲ್ನ ಪರ್ಚೇಸ್ ಮಾಡಬೇಕು. ಮಾಡಿ ಆದಮೇಲೆ ನೀವು jio sim ಆಕ್ಟಿವ್ ಮಾಡಬೇಕು. ಆ jio sim ನೀವು ಈ ಒಂದು ಫೋನಲ್ಲಿ redmi go ಆಕ್ಟಿವ್ ಮಾಡಬೇಕು. ಆಕ್ಟಿವ್ ಮಾಡಿದ ಮೇಲೆ ನಿಮಗೆ ಎರಡು ಸಾವಿರದ ಎರಡು ನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಈ ಒಂದು ಕ್ಯಾಶ್ ಬ್ಯಾಕ್ ಹೇಗೆ ಸಿಗುತ್ತಪ್ಪ ಅಂತಂದ್ರೆ, ನೀವು ನಿಮ್ಮ ಮೈ jio ಅಪ್ಲಿಕೇಶನ್ನಲ್ಲಿ ಈ ಒಂದು ಕ್ಯಾಶ್ ಬ್ಯಾಕ್ನ ಪಡ್ಕೊಳ್ಬೋದು. ಅದೇ ಯಾವ ರೀತಿಯಪ್ಪ ಅಂತಂದ್ರೆ, ವೌಚರ್ ಮುಖಾಂತರ ನೀವು ಪಡ್ಕೊಳ್ಬೋದು. ನಿಮಗೆ ನಲವತ್ನಾಲ್ಕು ವೌಚರ್ಗಳು ಸಿಗ್ತವೆ. ಒಂದು ವೌಚರ್ನ ಬೆಲೆ ಐವತ್ತು ರೂಪಾಯಿ. ಇದೇ ರೀತಿ ನಿಮಗೆ ನಲವತ್ನಾಲ್ಕು ವೌಚರ್ಗಳು ಸಿಗ್ತವೆ. ಈ ನಲವತ್ನಾಲ್ಕು ವೌಚರ್ಗಳನ್ನು ನೀವು ನಿಮ್ಮ ಮೊಬೈಲ್ ರೀಚಾರ್ಜ್ಗೆ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮೊಬೈಲ್ ರೀಚಾರ್ಜ್ಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಮೊಬೈಲ್ ರೀಚಾರ್ಜ್ಗೆ ಅಥವಾ ನೀವು ಏನಾದರೂ ಪ್ರಾಡಕ್ಟ್ಗಳನ್ನು ತಗೊಳ್ಳೋವಾಗಿದ್ರೆ ಅಲ್ಲಿ ಅಲ್ಲಿ ನೀವು ಈ ಒಂದು ವೌಚರ್ಗಳನ್ನು ಬಳಸಬಹುದು. ಮತ್ತು ನೀವು ಯಾವುದಾದ್ರೂ ಪ್ರಾಡಕ್ಟ್ಗಳನ್ನು ತಗೊಳ್ಳೋ ಹಾಗಿದ್ರೆ ನೀವು jio ಸ್ಟೋರ್ನಲ್ಲಿ ತಗೊಳ್ಬೇಕು. jio ಸ್ಟೋರ್ನಲ್ಲಿ ತಗೊಂಡಾಗ ಮಾತ್ರ ನಿಮಗೆ ವೌಚರ್ಸ್ ಅಪ್ಲಿಕೇಬಲ್ ಆಗುತ್ತೆ. ಅವಾಗ ನಿಮಗೆ ಡಿಸ್ಕೌಂಟ್ ಕೂಡ ಸಿಗ್ತವೆ. ನೀವು ರೀಚಾರ್ಜ್ ಮಾಡಿಕೊಳ್ಳುವಾಗ ಕೂಡ ನಿಮಗೆ ಪ್ರತಿಯೊಂದು ರೀಚಾರ್ಜಲ್ಲಿ ಐವತ್ತು ರೂಪಾಯಿ ಡಿಸ್ಕೌಂಟ್ ಸಿಗುತ್ತಾ ಹೋಗುತ್ತೆ. ಇದೇ ರೀತಿ ನೀವು ನಲವತ್ನಾಲ್ಕು ರೀಚಾರ್ಜ್ಗಳನ್ನು ಮಾಡಿದರೆ ನಿಮಗೆ ಎರಡು ಸಾವಿರದ ಎರಡು ನೂರು ರೂಪಾಯಿ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಅದು ಇಷ್ಟೆಲ್ಲ offer ಅಲ್ಲದೆ ಇದರಲ್ಲಿ ಇನ್ನೊಂದು offer ಇದೆ. ಅದೇನಪ್ಪ ಅಂತಂದ್ರೆ, ನೀವು jio sim ಈ ಒಂದು ಮೊಬೈಲಲ್ಲಿ ಆಕ್ಟಿವ್ ಮಾಡಿದ ಮೇಲೆ ನಿಮಗೆ hundred G B internet ಫ್ರೀಯಾಗಿ ಸಿಗುತ್ತೆ. ನೀವು ಯಾವುದೇ ಒಂದು ಹಣ ಕೊಡೋದು ಬೇಕಾಗಿಲ್ಲ. jio sim ಪರ್ಚೇಸ್ ಮಾಡಿ ಈ ಒಂದು ಮೊಬೈಲಲ್ಲಿ ಹಾಕಿ ಆಕ್ಟಿವ್ ಮಾಡಿದರೆ ಸಾಕು, ನಿಮಗೆ hundred G B free internet ಸಿಗುತ್ತೆ. ಹೀಗೆ ನೀವು redmi ಮತ್ತು jio ನ ಎರಡು ಕಂಪನಿಗಳ ಸಹಾಯದಿಂದ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಒಂದು ಮೊಬೈಲನ್ನು ಎರಡು ಸಾವಿರ ರೂಪಾಯಿಗೆ ನೀವು ಪರ್ಚೇಸ್ ಮಾಡ್ಕೊಳ್ಳಬಹುದು. ನಿಮಗೆ ಈ ಒಂದು ಫೋನ್ ಇಂಟ್ರೆಸ್ಟ್ ಇದ್ದರೆ ಅಥವಾ ನೀವು ಯಾರಿಗಾದ್ರೂ ಗಿಫ್ಟ್ ಮಾಡುವ ಹಾಗಿದ್ರೆ ಈ ಒಂದು ಫೋನ್ನ ಅವರಿಗೆ ಗಿಫ್ಟ್ ಮಾಡಿ ಮತ್ತು ಆ ವೌಚರ್ಸ್ಗಳನ್ನು ನೀವು ಬಳಸ್ಬೋದು, ಇಲ್ಲಾಂದ್ರೆ ಅವ್ರಿಗೂ ಕೂಡ ಕೊಡ್ಬೋದು, ಆ ವೌಚರ್ಗಳನ್ನು ಬಳಸ್ಕೊಳ್ಬೋದು ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್. ನಾನು ಅನ್ಕೊಂತೀನಿ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಗಿಫ್ಟ್ ಮಾಡುವ ಹಾಗಿದ್ರೆ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮೊಬೈಲ್ ಪರ್ಚೇಸ್ ಮಾಡುವ ಹಾಗಿದ್ರೆ ಈ ಒಂದು ಫೋನ್ ಅವರಿಗೆ ಸಜೆಸ್ಟ್ ಮಾಡಿ, ನಮ್ಮ ವಿಡಿಯೋನ ಸಜೆಸ್ಟ್ ಮಾಡಿ, ಅವರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಹೈಂಡ್ the scenes ನೋಡೋದಕ್ಕಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ಅದ್ರ ಮುಖಾಂತರ ಕೂಡ ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಅಥವಾ ಸಜೆಷನ್ಸ್ ಕೊಡೋದಿದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.